ಟಿ.ನರಸೀಪುರ ತಾಲೂಕಿನ ಹೊರಳಹಳ್ಳಿ ಕೃಷಿ ಪತ್ತಿನ ಸಹಕಾರ ಸಂಘದ ಅಧ್ಯಕ್ಷರಾಗಿ ಷಡಕ್ಷರಿ, ಉಪಾಧ್ಯಕ್ಷರಾಗಿ ಸುಂದರಪ್ಪ ಅವಿರೋಧವಾಗಿ ಆಯ್ಕೆಯಾದರು. ಅಧ್ಯಕ್ಷ ಸ್ಥಾನಕ್ಕೆ ಷಡಕ್ಷರಿ, ಉಪಾಧ್ಯಕ್ಷ ಸ್ಥಾನಕ್ಕೆ ಸುಂದರಪ್ಪ ಅವರನ್ನು ಹೊರತುಪಡಿಸಿ ಯಾರೂ ನಾಮಪತ್ರ ಸಲ್ಲಿಸದ ಕಾರಣ ಚುನಾವಣಾಧಿಕಾರಿ ಜಿ ಪ್ರೇಮ ಅವಿರೋಧ ಆಯ್ಕೆ ಘೋಷಣೆ ಮಾಡಿದರು. ನೂತನ ಅಧ್ಯಕ್ಷ ಷಡಕ್ಷರಿ ಮಾತನಾಡಿ, ಯಾವುದೇ ಸಹಕಾರ ಸಂಘ ಅಭಿವೃದ್ಧಿ ಹೊಂದಲು ಸಂಘದ ಸದಸ್ಯರ ಸಹಕಾರ ಮುಖ್ಯ. ನಾವು ಅವಿರೋಧ ಆಯ್ಕೆಯಾಗಲು ಕಾರಣಕರ್ತರಾದ ಸದಸ್ಯರು ಮತ್ತು ನಿರ್ದೇಶಕರಿಗೆ ಅಭಿನಂದನೆ ತಿಳಿಸಿ, ಹೊರಳಹಳ್ಳಿ ಕೃಷಿ ಪತ್ತಿನ ಸಹಕಾರ ಸಂಘವನ್ನು ಲಾಭದಾಯಕದಿಂದ ಉತ್ತಮವಾಗಿ ನಡೆಸಿಕೊಂಡು ಬಂದಿದೆ. ಜಿಲ್ಲಾ ಉಸ್ತುವಾರಿ ಸಚಿವ ಎಚ್ ಸಿ ಮಹದೇವಪ್ಪ, ಸಂಸದ ಸುನಿಲ್ ಬೋಸ್ರವರ ಅನುದಾನದ ಸಹಕಾರದೊಂದಿಗೆ ಸರ್ಕಾರದಿಂದ ಬರುವ ಸೌಲಭ್ಯವನ್ನು ರೈತ ಸಹಕಾರ ಬಂಧುಗಳಿಗೆ ತಲುಪಿಸಲು ಪ್ರಾಮಾಣಿಕವಾಗಿ ಪ್ರಯತ್ನ ಮಾಡುತ್ತೇನೆ ಎಂದರು. ಈ ವೇಳೆ ನಿರ್ದೇಶಕರಾದ Rachaiah H M, Dasakantha, Nanjundagowda H M, Mahadevaswamy H N, Kamakshi, H M Shivamma, M Mallegowda, Doddaiah, Krishna, H C Varadaraj, ಜಿಲ್ಲಾ ಬ್ಯಾಂಕ್ ಪ್ರತಿನಿಧಿ ಶೇಖರ್, ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಗವಿಗೌಡ, ದೊಡ್ಡಬಾಗಿಲು ಮಲ್ಲಿಕಾರ್ಜುನ ಸ್ವಾಮಿ, ಉಕ್ಕಲಗೆರೆ ಬಸವಣ್ಣ, ಮಾಜಿ ಗ್ರಾಪಂ ಅಧ್ಯಕ್ಷ ಮಹದೇವಸ್ವಾಮಿ ಸೇರಿದಂತೆ ಸಹಕಾರ ಸಂಘದ ವ್ಯಾಪ್ತಿಯ ರೈತ ಮುಖಂಡರು ಹಾಜರಿದ್ದರು.
ದಿನಾಂಕ ಮೂರು ಒಂದು ಎರಡು ಸಾವಿರದ ಇಪ್ಪತ್ತೈದರ ಪದಾಧಿ ಪದಾಧಿಕಾರಿಗಳ ಚುನಾವಣಾ ನೋಟಿಸ್ ಓದಿ ರೆಕಾರ್ಡು ಮಾಡಲಾಯಿತು. ಸಂಘದ ಸಾಮಾನ್ಯ ಚುನಾವಣಾ ದಿನಾಂಕದಿಂದ ಐದು ವರ್ಷಗಳ ಅವಧಿಗೆ ಪದಾಧಿಕಾರಿಗಳ ಚುನಾವಣೆ ಸಂಬಂಧ ಬಂದಿರುವ ನಾಮಪತ್ರಗಳ ಬಗ್ಗೆ. ಸಂಘದ ಸಾಮಾನ್ಯ ಚುನಾವಣೆಯ ದಿನಾಂಕ ದಿನಾಂಕದಿಂದ ಐದು ವರ್ಷಗಳ ಷಡಕ್ಷರಿಯವರು, ಉಪಾಧ್ಯಕ್ಷರ ಸ್ಥಾನಕ್ಕೆ ಶ್ರೀ ಸುಂದರಪ್ಪರವರು. ಪದಾಧಿಕಾರಿಗಳ ಚುನಾವಣೆ ಸಂಬಂಧ ಪ್ರಸ್ತುತ ನಾಮಪತ್ರಗಳ ಬಗ್ಗೆ ಪರಿಶೀಲನೆ ವಿವರಗಳು. ಮೊದಲಿಗೆ ಅಧ್ಯಕ್ಷ ಆಯ್ಕೆ ಸಂಬಂಧ ಬಂದಿರುವ ನಾಮಪತ್ರಗಳ ನಿರ್ದೇಶಕರಾಗಿ ಶ್ರೀ ಷಡಕ್ಷರಿ ಅವರ ನಾಮಪತ್ರವನ್ನು ಶ್ರೀ ಕೃಷ್ಣರವರು ಸ್ವೀಕರಿಸಿದ್ದು, ಶ್ರೀ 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 ವರದರಾಜ್ ಅವರು ಅನುಮೋದಿಸಿರುತ್ತಾರೆ. ನಾಮಪತ್ರ ಕ್ರಮಬದ್ಧವಾಗಿರುತ್ತದೆ. ಅಧ್ಯಕ್ಷರ ಸ್ಥಾನಕ್ಕೆ ಒಂದೇ ನಾಮಪತ್ರ ಸ್ವೀಕೃತವಾಗಿರುವುದರಿಂದ ಶ್ರೀ ಷಡಕ್ಷ ಷಡಕ್ಷರಿರವರು ಸಂಘದ ಚುನಾವಣಾ ದಿನಾಂಕದಿಂದ ಐದು ವರ್ಷಗಳ ಅವಧಿಗೆ ಅಧ್ಯಕ್ಷರಾಗಿ ಅವಿರೋಧವಾಗಿ ಆಯ್ಕೆಯಾಗಿರುತ್ತಾರೆ. ನಂತರ ಸಮರ್ಪಿಸಲಾಗಿ ಶ್ರೀ ಸುಂದರಪ್ಪರವರ ನಾಮಪತ್ರವನ್ನು ಜಿ ನಂಜುಂಡೇಗೌಡರವರು ಸ್ವೀಕರಿಸಿದ್ದು, ಶ್ರೀಮತಿ ಎಚ್ ಎಂ ಶಿವಮ್ಮರವರು ಅನುಮೋದಿಸಿರುತ್ತಾರೆ. ನಾಮಪತ್ರವು ಕ್ರಮಬದ್ಧವಾಗಿರುತ್ತದೆ. ಉಪಾಧ್ಯಕ್ಷರ ಸ್ಥಾನಕ್ಕೆ ಒಂದೇ ನಾಮಪತ್ರ ಸ್ವೀಕೃತವಾಗಿರುವುದರಿಂದ ಶ್ರೀ ಸುಂದರಪ್ಪರವರು ಸಂಘದ ಚುನಾವಣಾ ದಿನಾಂಕದ ಐದು ವರ್ಷಗಳ ಅವಧಿಗೆ ಉಪಾಧ್ಯಕ್ಷರಾಗಿ ಅವಿರೋಧವಾಗಿ ಆಯ್ಕೆಯಾಗಿರುತ್ತಾರೆ. ಇತರ ವಿಷಯಗಳು ಯಾವುದೂ ಇಲ್ಲದ್ದರಿಂದ ಸಭೆಯನ್ನು ಮುಕ್ತಾಯಗೊಳಿಸಲಾಗಿದೆ.
ಅಧ್ಯಕ್ಷರಾಗಿ ಇಂದು ಆಯ್ಕೆಯಾಗಿರ್ತೇನೆ. ನನಗೆ ಸಹಕಾರ ಕೊಟ್ಟಂಥ ನಮ್ಮ ಎಲ್ಲ ಮುಖಂಡರುಗಳು ಹಾಗೂ ಡೈರೆಕ್ಟರ್ಗಳು ಹಾಗೂ ನಮ್ಮ ಎಸ್ ಸಿ ಮಹಾದೇವಪ್ಪನವರು, ಮಂತ್ರಿಗಳು, ಮತ್ತು ನಮ್ಮ ಎಂ ಪಿ ಆದಂಥ ನಮ್ಮ ಸಾಹೇಬರು, ಆಯ್ತು ಸುನೀಲ್ ಬೋಸ್ ಸಾಹೇಬರು, ಇವ್ರಿಗೆಲ್ಲಕ್ಕೂ ಕೂಡ ನಮ್ಮ ಮಲ್ಲಿಕಾರ್ಜುನ ಸ್ವಾಮಿ ಅವರು ಮತ್ತು ನಮ್ಮ ಅಣ್ಣವರು ಎಲ್ಲರಿಗೂ ಕೂಡ ನಾನು ಈ ಬ ಸಮಯದಲ್ಲಿ ಸ್ವಾಗತ ಬಯಸೋಕ್ಕೆ ಇಷ್ಟಪಡ್ತೇನೆ. ಈ ಕಾರ್ಯಗಳನ್ನು ನಮ್ಮ ರೈತರಿಗೆ ಏನು ಒಳ್ಳೆಯ ಕೆಲಸ ಆಗ್ಬೋದು, ನಮ್ಮ ಸಹಕಾರದ ಬ್ಯಾಂಕ್ನಿಂದ ಎಲ್ಲ ವ್ಯವಸ್ಥೆಗಳನ್ನು ಕೂಡ ಸಂಪೂರ್ಣವಾಗಿ ಸಾ ಸಾ ಮೇಲ್ಮಟ್ಟದಿಂದ ತಂದು ವ್ಯವಸ್ಥಿತವಾಗಿ ಯಾರಿಗೂ ರೈತರಿಗೆ ತೊಂದರೆ ಆಗದೇ ಇರೋ ಥರ ನಾವು ವ್ಯವಸ್ಥೆ ಮಾಡಿಕೊಡೋಕೆ ಸಿದ್ಧವಾಗಿದ್ದೇವೆ ನಾವೆಲ್ಲ.
ಸೊಸೈಟಿಯ ಅಧ್ಯಕ್ಷರಾಗಿ ಷಡಕ್ಷರಿ ಅವರು, ಉಪಾಧ್ಯಕ್ಷರಾಗಿ ನಮ್ಮ ಸುಂದರಪ್ಪ ಅವರು ಮತ್ತು ಇನ್ನಿತರ ಹತ್ತು ಜನ ಎಲ್ಲ ನಿರ್ದೇಶಕರುಗಳು ಇವತ್ತು ಒಮ್ಮತದಿಂದ ತೀರ್ಮಾನ ತಗೊಂಡು ಷಡಕ್ಷರಿನ ಅಧ್ಯಕ್ಷರಾಗಿ ಮತ್ತು ಸುಂದರಪ್ಪನವರ ಉಪಾಧ್ಯಕ್ಷರಾಗಿ ಆ, ಆಯ್ಕೆ ಮಾಡಿರ್ತಾರೆ. ಯಾವುದೇ ಪಕ್ಷಾತೀತವಾಗಿ ಆ, ಯಾವುದೇ ಗೊಂದಲಗಳಿಲ್ಲದೆ ಆಯ್ಕೆ ಮಾಡಿರ್ತಾರೆ. ಇದಕ್ಕೆ ನಮ್ಮ ಮೇಲ್ಮಟ್ಟದಲ್ಲಿರೋ ನಮ್ಮ ಸಿದ್ದರಾಮಯ್ಯನವರು, ಮಾದೇವಪ್ಪನವರು, ಸುನಿಲ್ ಬೋಸ್ ಅವ್ರ ಹತ್ರ ಮಾತಾಡಿ ಈ ಒಂದು ಸೊಸೈಟಿಗೆ ಏನೇನು ಹೆಚ್ಚಿಗೆ ಅನುದಾನಗಳು ಬೇಕು, ಸಾಲ ಸೌಲಭ್ಯಗಳು, ಇನ್ನಿತರ ರೈತರಿಗೆ ಅನುಕೂಲವಾಗಿ ಎಲ್ಲ ಸೌಲಭ್ಯಗಳನ್ನು ಆ, ಒದಗಿಸ್ಕೊಡೋ ಮುಖಾಂತರ ಈ ಒಂದು ಸೊಸೈಟಿಗೆ ಅರವತ್ತ ಮೂರಲ್ಲ ಅರವತ್ತೊಂಬತ್ತರಲ್ಲ ಈ ಒಂದು ಸೊಸೈಟಿ ಓಪನ್ ಆಗಿರೋದು. ನಮ್ಮ ಸೋತ್ಲಿ ಹೋಬಳಿಗೆ ನಲವತ್ತೆಂಟರಲ್ಲಿ ಸೋತ್ಲಿ ಹೋಬಳಿಗೆ ಮೊದಲನೇ ಇದು ಓಪನ್ ಆಗಿರೋದು ಅನ್ಸುತ್ತೆ ಸೊಸೈಟಿ. ಇನ್ನು ಮೊದಲನೇದಾಗಿ ಸೋತ್ಲಿ ಹೋಬಳಿಲಿ ಆ, ಪ್ರಪ್ರಥಮವಾಗಿ ಹೊರಳಹಳ್ಳಿ ಸೊಸೈಟಿ ಮಾಡಿ ಮಾಡಿ ಇದುವರೆಗೂ ಚೆನ್ನಾಗಿ ನಡ್ಕೊಂಡ್ಬಂದೆ. ಇನ್ನು ಮುಂದೆನೂ ಸಹ ನಮ್ಮ ಅಧ್ಯಕ್ಷರು, ಉಪಾಧ್ಯಕ್ಷರು, ಉಳಿದ ನಿರ್ದೇಶಕರುಗಳು ನಮ್ಮೆಲ್ಲರ ಮುಖಂಡರ ಸಹಾಯದಿಂದ ಉನ್ನತವಾಗಿ ಮಾಡ್ಕೊಡೋ ಮಾಡ್ಕೊಡ್ತಾರೆ ಅಂತ ಹೇಳ್ತಾ ನನ್ನ ಮಾತು.
ವ್ಯಾಪ್ತಿಯೊಳಗೆ ಬರ್ತಕ್ಕಂಥ ಟಿ ಎಸ್ ಎಸ್ ಎ ಬ್ಯಾಂಕಿನ ನೂತನವಾಗಿ ಅಧ್ಯಕ್ಷರಾಗ್ತಕ್ಕಂಥ ಷಡಕ್ಷರಿ ಅವರೇ, ಹಾಗೆ ಉಪಾಧ್ಯಕ್ಷರಾಗ್ತಕ್ಕಂಥ ಸುಂದರಪ್ಪನವರೇ, ಐನೂರ ಅರವತ್ತೊಂಬತ್ತು ಹಳೆ ಅಂದರೆ ನಲವತ್ತೆಂಟರಲ್ಲಿ ನಮ್ಮ ಹಿರಿಯ ಎಂ ಎಂ ಮಾದಯ್ಯನವರು, ಎ ಎ ಎಂ ಮಾದಯ್ಯನವರು ಹಿಂದೆ ಈ ಸೊಸೈಟಿನ ಹಳ ಸೊಸೈ ಫುಲ್ ಹಳ ಸೊಸೈಟಿ ಇದನ್ನ ಉಳಿಸ್ಕೊಂಡ್ಬಂದಿರ್ತಕ್ಕಂಥದ್ದು ಆಗ್ಲಿಂದ ಕೂಡ ಇದನ್ನ ಈ ಈ ಹೋಬ್ಳಿ ಒಳಗೆ ಹಳ ಸೊಸೈಟಿನೇ ಅದು. ಯಾಕೆಂದ್ರೆ ಇಂಥ ಸಹಕಾರ ಸಂಘಗಳನ್ನ ಸಿಕ್ಬೇಕಾದ್ರೆ ಅಪರೂಪ. ಯಾಕಂದ್ರೆ ಇವತ್ತು ಎಲ್ಲ ಆ, ನಾ ಮುಂದೆ ಬರಬೇಕು ನಾ ಮುಂದೆ ಬರಬೇಕು ಅನ್ನೋದಲ್ಲ. ಈಗ ಸೊಸೈಟಿಗಳು ತಕ್ಕಂಥ ಹಿಂದೆ ರೈತರಿಗೆ ಅನುಕೂಲ ಆಗಂತ ರೀತಿಗಳನ್ನ ಸೊಸೈಟಿನ ಉಳಿಸ್ಕೊಂಡ್ ಬಂದಿದ್ದಾರೆ. ಈ ಮುಂದಕ್ಕೆ ನಮ್ಮ ಅಧ್ಯಕ್ಷರು, ಉಪಾಧ್ಯಕ್ಷರು ಸಾಲ ಏನು ಕೋಟ್ಯಾಂತರ ರೂಪಾಯಿ ಸಾಲ ಕೊಡ್ತಾ ಇದ್ದಾರೆ, ಆ ಸೊಸೈಟಿನ ಉಳಿಸ್ಕೊಂಡ್ ಬರಬೇಕು. ಹಂಗೆ ನಮ್ಮ ಸಮಾಜ ಕಲ್ಯಾಣ ಸಚಿವರು, ಈ ರಾಜ್ಯದ ಪ್ರಭಾವಿ ನಮ್ಮ ನಾಯಕರು ಆಗ್ತಕ್ಕಂಥ ಮಾದೇವಪ್ಪನವರು, ಹಾಗೆ ಚಾಮರಾಜನಗರ ವಿಧಾನಸಭಾ ಕ್ಷೇತ್ರದ ಲೋಕಸಭಾ ಸದಸ್ಯರ್ತಕ್ಕಂಥ ಜನಪ್ರಿಯ ಯುವ ನಾಯಕರಾಗ್ತಕ್ಕಂಥ ಸುನಿಲ್ ಬೋಸ್ರವರ ಮಾರ್ಗದರ್ಶನದಲ್ಲಿ ನಮ್ಮ ಅಧ್ಯಕ್ಷರು ಷಡಕ್ಷರಿ ಅವರು ಇದನ್ನ ಮುಂದುವರಿಸ್ತಾರ ಅನ್ನೋ ಭರವಸೆ ಮೇಲೆ.
ಅಲ್ಲ, ಷಡಕ್ಷರಿ ಬನ್ನಿ ಮಾತಾಡೋಣ. ಅಧ್ಯಕ್ಷರು ಮಾತಾಡ್ತಾರೆ.
ಅಧ್ಯಕ್ಷರು ಮಾತಾಡಿ ಫಸ್ಟು, ಆಮೇಲೆ ಮಾತಾಡ್ತಾರೆ.
ಅಧ್ಯಕ್ಷರು, ಉಪಾಧ್ಯಕ್ಷ ಸುಂದರಪ್ಪ ಮಾತಾಡಿದ್ದಾರೆ.
ನಮ್ಮ ಸಹಕಾರ ಸಂಘದ.